ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ವಿಷಯಾಸಕ್ತ ಚಿತ್ತೋಪಿ ತ್ಯಕ್ತ ಧರ್ಮ ರತಿರ್ನರಃ ಇಹ ಕ್ಷೇತ್ರೇ ಮೃತಃ ಸೋಪಿ ಸಂಸಾರೇ ನ ಪುನರ್ಭವೇತ್ ಅಂತ ಹೇಳಿ, ಕಾಶ್ಯಾನಾಂ ಮರಣನ್ಮುಕ್ತಿ ಅಂತ ಹೇಳಿ ಪುಣ್ಯಕ್ಷೇತ್ರವಾದಂಥ ಕಾಶಿ ವಾರಣಾಸಿಯನ್ನು ಕುರಿತು ಬಹಳ ಸುಂದರವಾದಂಥ ಶ್ಲೋಕವನ್ನು ಹೇಳ್ತಾರೆ. ವಿಶ್ವೇಶ್ವರ ಜ್ಯೋತಿರ್ಲಿಂಗ ಉತ್ತರ ಭಾರತದ ಪ್ರಸಿದ್ಧ ಕಾಶಿನಗರದೊಳಗೈತಿ, ನಮಗೆ ಗೊತ್ತಿದ್ದಂಥ ಮಾತು. ಈ ನಗರಿ ಪ್ರಳಯ ಕಾಲದಲ್ಲಿಯೂ ಸಹಿತ ಲೋಪವಾಗುವುದಿಲ್ಲ ಅಂತ ಹೇಳ್ತಾರೆ. ಭಗವಾನ್ ಶಿವ ತನ್ನ ನಿವಾಸ ಭೂಮಿಯಾದ ಈ ಪವಿತ್ರ ನಗರಿಯನ್ನು ತನ್ನ ತ್ರಿಶೂಲದ ಮೇಲೆ ಧರಿಸಿಕೊಂಡಾನು ಅಂತ ಈ ಕಾಶಿ ಇತಿಹಾಸವನ್ನು ಕುರಿತು ಹೇಳ್ತಾರೆ. ಪರಮೇಶ್ವರ ಭೂಮಿ ಮೇಲೆ ತಾಯಿ ಇರಬೇಕು ಅಂತ ಹೇಳ್ಕಾರ ಈ ಪವಿತ್ರ ಕಾಶಿಯನ್ನು ದೃಢಪಡಿಸಿದ ನಂತರ ಆ ಪವಿತ್ರ ಕಾಶಿಯನ್ನು ತನ್ನ ತ್ರಿಶೂಲದ ತುದಿ ಮೇಲೆ ಇರಿಸಿಕೊಂಡಾನು ಅಂತ ಹೇಳ್ತಾರೆ. ಎಂಥ ಪ್ರಳಯ ಬಂದ್ರೂ ಸಹಿತ ಕಾಶಿಗೆ ಮಾತ್ರ ಯಾವ ಧಕ್ಕೆನೂ ಆಗುವುದಿಲ್ಲ ಅಂಥೇಳಿ ಈ ಒಂದು ಕಾಶಿ ಕ್ಷೇತ್ರದ ಮಹಿಮೆಯನ್ನು ಹೇಳುವಾಗ ಹೇಳ್ತಾರೆ. ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ಏಳನೆಯ ಜ್ಯೋತಿರ್ಲಿಂಗವಾದಂಥ ಈ ಕಾಶಿ. ಇಲ್ಲಿ ಏನು ಹೇಳ್ತಾರಪ್ಪ ಅಂತಂದ್ರೆ, ವಿಷಯಗಳಲ್ಲಿ ಆಸಕ್ತ ಅಧರ್ಮ ನಿರತ ವ್ಯಕ್ತಿ ಕೂಡ ಈ ಕಾಶಿ ಕ್ಷೇತ್ರದಲ್ಲಿ ಮರಣ ಹೊಂದಿದ್ರೆ ಅವ ಪುನರ್ ಬಂಧನದೊಳಗೆ ಬೀಳುವುದಿಲ್ಲ, ಮುಕ್ತನಾಗಿನ ಹೊಕ್ಕಾನಂತ. ಎಂಥ ಪಾಪವನ್ನು ಮಾಡಿದಂತಹ ಮನುಷ್ಯ ಇದ್ರೂ ಸಹಿತ ಕಾಶಿ ಕ್ಷೇತ್ರದೊಳಗೆ ಅವನಿಗೆ ಮರಣ ಸಂಭವಿಸಿದ್ರೆ ಅವಾಗ ಮುಕ್ತಿ ಖಚಿತ, ಅವ ಮುಕ್ತನಾಗಿನ ಹೋಗ್ತಾನು ಅಂಥೇಳಿ ಕಾಶಿ ಕ್ಷೇತ್ರದ ಮಹಿಮೆಯನ್ನು ಕುರಿತು ಹೇಳ್ತಾರೆ. ಕಾಶಿ ಒಳಗೆ ಒಬ್ಬ ಹೆಣ್ಮಗಳು ಶೆರೆ ಮಾರ್ತಿದ್ದಳಾಕಿ. ದೊಡ್ಡ ದೊಡ್ಡ ಹಂಡೆದೊಳಗೆ ಶೆರೆ ತುಂಬಿಡ್ತಿದ್ಲು. ಆ ಸುರಾಭಾಂಡ ಅಂತ ಕರಿತಿದ್ರು ಅವನ್ನ, ಶೆರೆ ತುಂಬಿಡುವಂಥ ಹಂಡೆಗಳಿಗೆ. ಆಕಿ ಏನು ಮಾಡಿದ್ಲು, ಒಬ್ಬ ಪರಪುರುಷನ ಜೊತೆ ಸಹವಾಸ ಇಟ್ಕೊಂಡಿದ್ಲಕಿ.
ಆ ವ್ಯಕ್ತಿ ಏನು ಮಾಡ್ತಿದ್ದ ಅಂದ್ರೆ, ಮದುವೆ ಆಗಿತ್ತು, ಅವನ ಹೆಂಡತಿ ಮನೆಯೊಳಗಿದ್ರೂ ಸಹಿತ ಈ ಶೆರೆ ಮಾರುವಂತಹ ಹೆಣ್ಮಗಳ ಜೊತೆ ಬಂದ ಕೆಲವೊಂದು ಸಮಯ ಉಳಿದು ಹೋಗ್ತಿದ್ದವ. ಆಕೆ ಏನು ಮಾಡ್ತಿದ್ಲು ಅಂದ್ರೆ, ಆಕೆ ಗಂಡ ಮನೆಯೊಳಗೆ ಇರಲಾರ್ದಂತಹ ಸಮಯವನ್ನು ನಮಗೆ ಸೂಚಿಸ್ತಿದ್ಲು. ಆ ಸಮಯಕ್ಕೆ ಅವ ಬಂದು ಹೋಗುತ್ತಿದ್ದ. ಒಂದು ಸರಿ ಹಿಂಗೆ ಇವ ಅವ್ರ ಮನೆಗೆ ಬಂದಾಗ ಆಕಿ ಗಂಡ ಬರೋದು ಕಂಡಿತಕಿ ಓಣ್ಯಾಗಿಂದ. ಏ ನನ್ನ ಗಂಡ ಬರಾಕತ್ತಾನೋ, ಇನ್ನು ನಿನ್ನ ನೋಡಿದ ಅಂತಂದ್ರೆ ನಾನು ನೀನು ಇಬ್ಬರು ಕೂಡಿ ಸಾಯೋದಾಕತಿ, ಎಲ್ಲಿ ಅಡಿಕೋತಿ ಅಂಥೇಳಿ ಎಲ್ಲೂ ಅಡ್ಕೊಳಕ್ಕೆ ಜಾಗ ಸಿಗ್ಲಾರ್ದಕ್ಕೆ ಶೆರೆ ಏನು ತುಂಬಿಟ್ಟಿದ್ದು ದೊಡ್ಡ ಹಂಡೆ, ಆ ಹಂಡೆ ಒಳಗೆ ಅವ ಇಳ್ಯಾಕೆ ಹಚ್ಚಿ ಮ್ಯಾಲ ಮುಚ್ಚಳ ಮುಚ್ಚಿಬಿಟ್ಲು. ಆಕಿ ಗಂಡ ಬಂದ, ತಂದು ಏನು ಕೆಲಸ ಇತ್ತು ಮುಗಿಸ್ಕೊಂಡು ಹೊಳ್ಳಿ ಹೋದವ ಮತ್ತು ತನ್ನ ಕೆಲಸಕ್ಕೆ. ಓಡಿ ಹೋಗಿ ಆ ಹಂಡೆ ಮುಚ್ಚಳ ತೆಗೆದು ನೋಡ್ತಾಳ, ಉಸಿರುಗಟ್ಟಿ ಸತ್ತು ಹೋಗಿದ್ದ. ಯಾವ ಈಕಿ ಜೊತೆ ಬರ್ತಿದ್ದ ಅವ. ಆ ಬಂಡೆ ಏನು ಸುರಾ ಭಾಂಡ ಇತ್ತು ಹಂಡೆ, ಅದರೊಳಗೆ ಹನಿಕೆ ಹಾಕಿ ನೋಡ್ತಾಳ, ಸತ್ತಿದ್ದ ಖರೆ ಲಿಂಗವಾಗಿದ್ದ. ಯಾಕಪ್ಪ ಅಂದ್ರೆ ಎಲ್ಲಿ ಸತ್ತಿದ್ದ ಅಂದ್ರೆ ಕಾಶಿ ಕ್ಷೇತ್ರದೊಳಗೆ ಸತ್ತಿದ್ದ. ಅಂಥ ಪಾಪಕೃತ್ಯವನ್ನವ ಮಾಡಾಕತ್ತಿದ್ರೂ ಸಹಿತ, ಶರೀರದ ಹಂಡೆದೊಳಗೆ ಅಡಿಕೊಂಡಿದ್ರೂ ಸಹಿತ ಅಲ್ಲಿ ಮರಣ ಅವಾಗ ಸಂಭವಿಸಿದ್ದಕ್ಕೆ ಅವ ಲಿಂಗವಾಗಿ ಹೋದ. ಹಿಂಗೆ ಒಂದೊಂದು ಪುಣ್ಯಕಾಲ, ಪುಣ್ಯಕ್ಷೇತ್ರ ಮತ್ತು ಪುಣ್ಯ ವಸ್ತು ಅಂತ ಹೇಳಿರ್ತಾವಂತ. ಪುಣ್ಯ ವಸ್ತುವಿನ ಒಂದು ಸ್ಪರ್ಶನ ದರ್ಶನ ಆದ್ರೂ ಮುಕ್ತಿ, ಪುಣ್ಯಕ್ಷೇತ್ರದೊಳಗೆ ಮರಣ ಆದ್ರೂ ಸಹಿತ ಮುಕ್ತಿ. ಮತ್ತು ಕೆಲವೊಂದು ಪುಣ್ಯ ಕಾಲಗಳಿರ್ತಾವ್ರವು, ಏಕಾದಶಿ, ಶಿವರಾತ್ರಿ, ಹಿಂಗೆ ಕೆಲವೊಂದು ಯುಗಾದಿ ಪುಣ್ಯ ಕಾಲ ಇರ್ತಾವ್ರವು. ಆ ಕಾಲದೊಳಗೆ ಮರಣ ಹೊಂದಿದ್ರೂ ಸಹಿತ ಮುಕ್ತಿನ. ಹಂಗೆ ಕಾಶಿ ಕ್ಷೇತ್ರದೊಳಗೆ ಸಾವು ಬಂತಪ್ಪ ಅಂದ್ರೆ ಅವ ಮುಕ್ತನಾಗಿ ಹೊಕ್ಕಾನ. ಅದಕ್ಕಾಗಿ ಹಿಂದೂ ಧರ್ಮದೊಳಗೆ ವಿಶೇಷವಾಗಿ ಕಾಶಿಗೆ ದೊಡ್ಡ ಸ್ಥಾನ. ಮತ್ತೊಂದು, ಏನು ಕಷ್ಟ ಬರಲಿ, ಏನು ದುಃಖ ಬರಲಿ, ಏನು ಸುಖ ಬರಲಿ, ಏನು ಆನಂದ ಬರಲಿ, ಅದರ ಕಡೆ ಬಹಳ ಲಕ್ಷ್ಯ ಕೊಡಬಾರ್ದು.
ಆದಷ್ಟು ನಮ್ಮ ಮನಸ್ಸನ್ನು ಶಾಂತವಾಗಿ ಇಟ್ಕೋಬೇಕಪ್ಪ ಅಂದ್ರೆ ಬರುವಂತಹ ಸುಖ ದುಃಖಾದಿಗಳನ್ನು ಸಮಾನವಾಗಿ ನೋಡ್ಕೊಂಡು ಹೋಗುವಂಥ ಭಾವ ನಮ್ಮೊಳಗೆ ಬರಬೇಕಂದ್ರೆ ಮ್ಯಾಲಿನ ಮ್ಯಾಲ ಮಹಾತ್ಮರ ಚರಿತ್ರೆಗಳನ್ನು ಕೇಳೋದು, ಅವರು ತೋರಿದಂಥ ಮಾರ್ಗದೊಳಗೆ ನಡೆಯೋದು, ಹಿಂಗೆ ಮಾಡ್ಕೋತ ಹೋದ್ವಿಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗತೈತಿ. ಅದಕ್ಕೆ ಕಾಶಿ ವಿಶ್ವನಾಥನ ಅವತಾರ, ಕಾಶಿ ವಿಶ್ವನಾಥನ ಸ್ವರೂಪರನ Lachyana Siddhalinga Maharaj ಅಂಥೇಳಿ ತಮಗೆ ಭಾಳ ಸರಿ ನಾ ಹೇಳಿದ್ದೀನಿ. ಈ ಪವಾಡ ಪುರುಷ Lachyana Shri ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ನಾವೆಲ್ಲರೂ ಸಹಿತ ನೋಡಾಕತ್ತೀವಿ. ಇದರೊಳಗೆ ಇವತ್ತು 16ನೆಯ ಅಧ್ಯಾಯ, ಓಂ ತತ್ಸತ್ 16ನೆಯ ಅಧ್ಯಾಯ, ಶಾವಳದಲ್ಲಿ ಹುಲಿಯ ರೂಪ ತೋರಿದ್ದು. ಪುಣ್ಯಶಾವಳದಲ್ಲಿ ದುರುಳರು ಹೀನ ವೃತ್ತಿಯೊಳಗಿರಲು ಹೊಂಚಿಸಿ ಹುಲಿಯ ರೂಪವ ಧರಿಸಿ ದುಷ್ಟರ ಕೂಟ ಕೆದರಿದನು. ಭಕ್ತಿಯಿಂದಲೇ ಬಾಗಿ ಬಂದರೆ ಮುಕ್ತಿ ಮಾರ್ಗದಿ ನಿಲ್ಲಿಸಿ ಶಿವಪಥ ದಿವ್ಯ ಮಾರ್ಗವ ತೆರೆದು ಭಕ್ತರ ನಿರುತ ಪಾಲಿಸಿದ ಅಂತ ಹೇಳ್ಕಾರ ಈ ಒಂದು 16ನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಕಕ್ಕಳಮೇಲಿಯ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಜನರಿಗೆ ಅನೇಕ ಲೀಲೆ ಮಾಡಿ ಅದರೊಂದಿಗೆ ಭಕ್ತಿ, ಜ್ಞಾನ, ವೈರಾಗ್ಯ ಮಾರ್ಗವನ್ನು ತಿಳಿಸಿದನು. ಮುಂದೆ ಶಾವಳವೆಂಬ ಗ್ರಾಮಕ್ಕೆ ಸಂಚಾರ ಮಾಡುತ್ತಾ ಬಂದನು. ಶಾವಳದಲ್ಲಿ ಮಹಾದೇವನ ದೇವಸ್ಥಾನವಿದೆ. ಆ ಗುಡಿಯಲ್ಲಿ ವಾಸವಾಗಿ ಜಪ ತಪದೊಂದಿಗೆ ಕೂತಿದ್ದನು. ಗ್ರಾಮ ಜನರು ಮಹಾತ್ಮರು ಎಂದರು ಹೇಗೆ ಇರುತ್ತಾರೆ ಎಂಬ ಕಲ್ಪನೆ ರಹಿತವಾದ ಬುದ್ಧಿಹೀನರು ಇದ್ದರು. ಯಾವುದೋ ಒಬ್ಬ ಸ್ವಾಮಿ ಅಂತ ಸಾಧು ಅಂತ ಅಂತಾರ, ನೋಡಿ ಬರೋಣ ಬರ್ರಿ ಅಂದರು. ಇತ್ತ ಸಿದ್ಧಲಿಂಗೇಶ್ವರನನ್ನು ನೋಡಿದಾಗ ಅವರ ಮಲಿನವಾದ ಮನಸ್ಸು ಪರಿಶುದ್ಧವಾಗಿ ದೇವರ ಸ್ವರೂಪ ಮಹಾತ್ಮರು ಎಂದರೆ ನರರೂಪದ ಶಿವನು ಎಂಬ ಭಾವನೆ ಅವರೆಲ್ಲರಿಗೂ ಮೂಡಿತು ಅಂತ ಹೇಳಿ ಈ ಒಂದು 16ನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಸಿದ್ಧಲಿಂಗ ಮಹಾರಾಜರು ಕಕ್ಕಳ ಮೇಲಿ ಒಳಗೆ ಅನೇಕ ಲೀಲೆಗಳನ್ನು ಮಾಡಿದರು. 64 ಮಂಟಪ ಪೂಜೆಗಳನ್ನು ಮಾಡಿದರು. ಮತ್ತು ಅಲ್ಲಿನ ನೀರಿನ ಹೊಂಡವನ್ನು ತೋರಿಸಿದರು. ನೀರಿನಿಂದ ತುಪ್ಪವನ್ನು ತಯಾರಿಸಿದರು. ಅನೇಕ ಲೀಲೆಗಳನ್ನು ಮಾಡಿದರು. ಆವಾಗ ಆ ಡೋಹಾರ ಕಕ್ಕಯ್ಯನವರ ಒಂದು ಹೊಂಡವನ್ನು ನೋಡಿದಂಥ ಭಕ್ತರೆಲ್ಲರೂ ಸಿದ್ಧಲಿಂಗೇಶ್ವರರನ್ನು ವಿಶೇಷವಾಗಿ ನಂಬಿದರು. ಅಲ್ಲಿಂದ ಮತ್ತೆ ಸಂಚಾರ ಮುಂದೆ ಬೆಳೆಸಿದರು ಸಿದ್ಧಲಿಂಗ ಮಹಾರಾಜರು. ಅಲ್ಲಿಂದ ಶಾವಳ ಅಂತ ಹೇಳ್ಕಾರ ಒಂದು ಊರು, ಆ ಶಾವಳಕ್ಕೆ ಬಂದರು. ಶಾವಳದೊಳಗೆ ಆವಾಗಿನ ಕಾಲಕ್ಕೆ ಭಾಳ ಕಗ್ಗ ಹಳ್ಳಿ. ಅಲ್ಲಿಯ ಜನರಿಗೆ ಸಾಧು ಅಂದ್ರೆ, ಸತ್ಪುರುಷರಂದ್ರೆ, ಪವಾಡ ಪುರುಷರಂದ್ರೆ ಅಷ್ಟವರಿಗೆ ಪರಿಚಯನೂ ಇದ್ದಿದ್ದಿಲ್ಲ, ಅವ್ರಿಗೆ ಅಭಿರುಚಿನೂ ಇದ್ದಿದ್ದಿಲ್ಲ, ಯಾರ ಸಂಪರ್ಕನೂ ಅವ್ರಿಗೆ ಬಂದಿದ್ದಿಲ್ಲ. ಆವಾಗ ಅಲ್ಲೇ ಒಂದು ಊರು ಹೊರಗೆ ಈಶ್ವರನ ದೇವಸ್ಥಾನ ಶಾವಳದೊಳಗೆ, ಆ ಶಾವಳದೊಳಗನ ಆ ಈಶ್ವರನ ಗುಡಿ ಒಳಗೆ ಜಪ ಮಾಡ್ಕೋತ ಕುಂತರು ಸಿದ್ಧಲಿಂಗ ಮಹಾರಾಜರು. ಅಲ್ಲಿ ಕೆಲವು ಜನ ನಾ ನೋಡಿ ನೀ ನೋಡಿ ಅನ್ಕೊಂತ ಯಾವ ಸಾಧು ಅಂತ ಸ್ವಾಮಿ ಅಂತ ಬಂದಾನಂತ ಅವ್ನು ಹೆಂಗಿರ್ತಾನೋ ನೋಡಿ ಬರೋಣ ಬರ್ರಿ ಅಂಥೇಳಿ ಶಾವಳದಾಗಿನ ಕೆಲವು ಮಂದಿ ಬಂದರು. ಹೇಳ್ತಾರೆ ಏನಂದ್ರೆ, ಹೌದಪ್ಪ ಹೌದು ಹೌದು, ನೀ ದೇವರು, ನೀರಿಲ್ಲದ ಜಳಕ ಮಾಡಿರಬೇಕು, ಊಟ ಇಲ್ಲದ ಹೊಟ್ಟೆ ತುಂಬಿರಬೇಕು, ಮಡಿ ಇಲ್ಲದ ಬಟ್ಟೆ ಉಟ್ಟಿರಬೇಕು, ಜೋಲಿ ಹೋಗಿ ನಿನ್ನ ಪಾದಕ್ಕೆ ಬಿದ್ದಿರಬೇಕು ಅಂತ ಹೇಳ್ಕಾರ ಹೆಂಗೆ ಶಿಶುನಾಳ ಶರೀಫರ ಹೇಳ್ತಾರೆ ಹಂಗೆ ಆ ಶಾವಳದ ಜನ ಏನು ಬಂದ ಸಿದ್ಧಲಿಂಗ ಮಹಾರಾಜರ ಮುಖವನ್ನು ನೋಡಿದರು. ಅವರ ತೇಜವನ್ನು ನೋಡಿದ ಕೂಡಲೇ ತಮ್ಮಷ್ಟಕ್ಕೆ ತಾವು ಹೋಗಿ ಅವರ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡಕತ್ತರು, ಶರಣಾಗತರಾಗಿಬಿಟ್ರು. ಆವಾಗ ಸಿದ್ಧಲಿಂಗ ಮಹಾರಾಜರ ಸಂಪರ್ಕ ಸ್ವಲ್ಪ ಶಾವಳದ ಜನರ ಜೊತೆ ಆಗಕತ್ತು. ದಿನಾ ಜನ ಹೋಗೋದು ಬರೋದು ಮಾಡಕತ್ತರು. ಅವರಿಗೆ ತತ್ವಬೋಧನೆಯನ್ನು ಮಾಡ್ತಿದ್ರು. ಮನುಷ್ಯ ಜನ್ಮದ ಸಾರ್ಥಕತೆ ಹೆಂಗಾಗತೈತಿ, ಯಾವ ಪುಣ್ಯಕರ್ಮಗಳಿಂದ ಜನ್ಮ ಪಾವನವಾಗತೈತಿ, ಮನುಷ್ಯ ಜನ್ಮದ ಮುಖ್ಯ ಗುರಿ ಏನಂತ ಹೇಳ್ಕಾರ, ದಿನನಿತ್ಯವೂ ಸಹಿತ ಪಾಪ ಪುಣ್ಯಗಳನ್ನು ಅವರಿಗೆ ತಿಳಿಸಿ ಹೇಳಿ, ಪಾಪವನ್ನು ಮಾಡುವುದರಿಂದ ಆಗುವಂತಹ ವಿನಾಶವನ್ನು, ಪುಣ್ಯಕರ್ಮಗಳಿಂದ ಆಗುವಂತಹ ಅಭಿವೃದ್ಧಿಯನ್ನು ತಿಳಿಸಿ ಹೇಳಿದರು. ಆವಾಗ ಶಾವಳದ ಜನರಿಗೆ ಅಜ್ಞಾನ ಕರಗಾಕತ್ತು. ಇಂತಹ ಮಹಾತ್ಮರನ್ನು ಪಡೆದು ನಾವ ಧನ್ಯರಪ್ಪ ಅಂಥೇಳಿ ಸಂತೋಷಪಟ್ಟರು. ಊರು ಜನ ಎಲ್ಲರೂ ಬರೋದು ಹೋಗೋದು ಮಾಡ್ತಿದ್ರು. ಸುತ್ತಲ ಹಳ್ಳಿ ಜನನೂ ಬರಾಕ ಆರಂಭ ಮಾಡಿದರು, ಸಿದ್ಧಲಿಂಗ ಮಹಾರಾಜರು ಬಂದಾರಂಥೇಳಿ.
ಆ ಮಹಾತ್ಮರ ಒಂದು ಸಂಘ ಐತಲ್ಲ, ಭಾಳ ಆನಂದದಾಯಕ ರೀ. ಆ ಸಂಘ ಹಂಗೆ ಸಿಗೋದಲ್ಲದು, ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ರನ ಸಿಗತೈತಿ. ಈಗೇನು ನಾವು ಮಾಡಾಕತ್ತೇವಲ್ಲ, ಇದು ಸತ್ಸಂಗನರಿದು. ನಾ ಯಾರೋ ನೀವ್ಯಾರೋ ಯಾರಿಗೂ ಗೊತ್ತಿಲ್ಲ. ಆದ್ರೆ ನಮ್ಮೊಳಗೆ ಭಾವ ಎಂಥದ್ದು ಮೂಡೈತಿಪ್ಪ ಅಂದ್ರೆ, ನಾವು ಒಂದೇ ತಾಯಿ ಹೊಟ್ಟಿ ಮಕ್ಕಳೇನೋಪ್ಪ ಅನ್ನುವಂಥ ಭಾವ ಮೂಡಾಕತ್ತೈತಿ. ಯಾಕಪ್ಪ ಅಂದ್ರೆ ಈ ಸತ್ಸಂಗದ ಒಂದು ಪ್ರಭಾವದಿಂದ. ಅದಕ್ಕೆ ಇಂತಹ ಸತ್ಸಂಗ ಮಾಡ್ಬೇಕಂದ್ರೆ ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ರೆ ಮಾತ್ರ ಸಿಗತೈತಿ ಅಂಥೇಳಿ ನಾವು ಹೆಮ್ಮೆಯಿಂದ ಹೇಳಬಹುದು. ಒಂದು ಸಾರಿ ಏನಾಗಿತ್ತು, ಎಲ್ಲ ಜನರು ಬರ್ತಿದ್ರಲ್ಲ, ಕಳ್ಳರು ಬರ್ತಿದ್ರಿ. ತುಡುಗು ಮಾಡೋ ಜನನೂ ಸಹಿತ ಈ ಸಿದ್ಧಲಿಂಗ ಮಹಾರಾಜರ ದರ್ಶನಕ್ಕೆ ಬರ್ತಿದ್ರು. ಅವ್ರ ದರ್ಶನ ಏನೋ ಮಾಡ್ಕೋತಿದ್ರು ಖರೆ, ಒಳಗಿದ್ದಂಥ ಅವ್ರ ಹೊಲಸು ಗುಣ ಹೋಗಿರ್ಕಿಲ್ಲ. ಮುಂದೆ ಒಂದು ದಿವಸ ಏನು ಮಾಡಿದರು ಅಂತಂದ್ರೆ, ಒಂದು ಮದುವೆ ಇಟ್ಕೊಂಡಿದ್ರಿ ಆ ಶಿವನ ದೇವಾಲಯದೊಳಗೆ. ಸಾಕಷ್ಟು ಬಂಗಾರದ ಆಭರಣಗಳನ್ನು ದಿಬ್ಬಣದ ಹೆಣ್ಮಕ್ಳು ಹಾಕ್ಕೊಂಡು ಬಂದಿದ್ದರು. ಮಳೆ ಭಾಳ ಹತ್ತು ಅಂತ ಹೇಳ್ಕಾರ ಪರವೂರಿಗೆ ಹೋಗಬೇಕಾದಂಥ ಹೆಣ್ಮಕ್ಳು ಆ ಶಿವನ ದೇವಾಲಯದೊಳಗೆ ಮಲ್ಕೋಬೇಕಾಯ್ತು. ಒಳಗೆ ಗರ್ಭಗುಡಿ ಒಳಗೆ ಸಿದ್ಧಲಿಂಗ ಮಹಾರಾಜರು ಮಲ್ಕೊಂಡಿದ್ರು. ಹೊರಗೆಲ್ಲ ದಿಬ್ಬಣದ ಮಂದಿ ಮಕ್ಕೊಂಡಿತ್ತು. ಕಳ್ಳರಿಗೆ ಸಂತೋಷ ಆತು. ಎಲ್ಲ ಹೆಣ್ಮಕ್ಳ ಕೊಳ್ಳಾಗನು ಸಾಕಷ್ಟು ಬಂಗಾರದ ಆಭರಣಗಳದಾವ. ಮಧ್ಯರಾತ್ರಿ ಒಳಗೆ ಶಿವಾಲಯಕ್ಕೆ ಹೋದ್ರೆ ಅಲ್ಲಿ ನಮಗೆ ಕೆಲಸ ಆಗತೈತಿ, ಸಾಕಷ್ಟು ಬಂಗಾರ ದರೋಡಿ ಮಾಡೋಕೆ ನಮಗೆ ಸಿಗತೈತಿ ಅಂಥೇಳಿ ವಿಚಾರ ಮಾಡಿ ರಾತ್ರಿ 3 ಗಂಟೆಗೆ ಬಂದಾರ. ಬಂದು ಇನ್ನೇನು ಹೆಣ್ಮಕ್ಳ ಕೊರಳೊಳಗೆ ಹಾಕಿ ಕೈ ಹಾಕಿ ಬಂಗಾರದ ಸರಗಳನ್ನು ಕತ್ತರಿಸ್ಬೇಕು ಅನ್ಗುಡ್ದ ಆ ಶಿವನ ದೇವಾಲಯದೊಳಗಿಂದ ಹುಲಿ ಗರ್ಜನೆ ಮಾಡಿದ್ದ ಶಬ್ದ ಬಂತ್ರಿ. ಹುಲಿ ಎಲ್ಲಿಂದ ಗರ್ಜನೆ ಮಾಡಿತು ಅಂತ ಹೇಳ್ಕಾರ ಗರ್ಭಗುಡಿ ಕಡೆ ನೋಡೋ ಮಠ ಬೆಳಕು ಕಾಣಕತ್ತೈತಿ. ಆ ಬೆಳಕಿನೊಳಗಿಂದ ಒಂದು 7 ಮೆಟ್ಟಿನ ಹುಲಿ ಇವ್ರ ಹಂತೇಕ ಓಡಿ ಬರೋದು ಕಂಡಿತು. ಹುಲಿ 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 ಅಂಥೇಳಿ ಚೀರ್ಯಾಡಕತ್ರು. ಮಲ್ಕೊಂಡಂಥ ಜನ ಎಲ್ಲರೂ ಎದ್ದು ನೋಡ್ತಾರೆ. ಕಳ್ಳರು ತೊಡಗು ಮಾಡಾಕ ಬಂದಿದ್ದವರಿಗೆ ಗೊತ್ತಾತು. ಗರ್ಭಗುಡಿ ಕಡೆ ನೋಡ್ತಾರ, ಒಂದು ಹುಲಿ ಮಲ್ಕೊಂಡೈತಿ. ಮತ್ತು ಗರ್ಭಗುಡಿ ಒಳಗೆ ಹೋತು. ಏನಿರ್ಬೋದು ಅಂತ ಹೇಳ್ಕಾರ ಸಾವಕಾಶ ಎಲ್ಲರೂ ಹೋಗಿ ನೋಡ್ತಾರ, ಹುಲಿ ಇಲ್ಲ ಏನಿಲ್ಲ. ಸಿದ್ಧಲಿಂಗ ಮಹಾರಾಜರು ಆನಂದದಿಂದ ವಿಶ್ರಾಂತಿ ಪಡೆಯಕತ್ತಿದ್ರು. ಶಾವಳದ ಜನರಿಗೆ ಗೊತ್ತಾಯಿತು ಏನಂದ್ರೆ, ಇವರು ಸಾಮಾನ್ಯರಲ್ಲ, ಸಾಕ್ಷಾತ್ ಪರಮೇಶ್ವರನ ರೂಪ.
ನಮ್ಮನ್ನು ಕಳ್ಳರಿಂದ ಕಾಪಾಡಬೇಕಂತ ಹೇಳಿ ತಿಳ್ಕೊಂಡು ಹುಲಿಯಾಗಿ ಬಂದು ನಮ್ಮನ್ನು ರಕ್ಷಣೆ ಮಾಡಿದರು. ಇಂತಹ ಗುರುವನ್ನು ಪಡೆದು ನಾವು ಧನ್ಯರು ಅಂಥೇಳಿ ಸಂತೋಷಪಟ್ಟರು. ಮರನೇ ದಿನ ಆ ಕಳ್ಳರನ್ನು ಸಹಿತ ಸಿದ್ಧಲಿಂಗ ಮಹಾರಾಜರಿಗೆ ಶರಣಾಗಿ, ಸದ್ಗುರುನಾಥ, ಇನ್ನು ಮುಂದೆ ನಾವು ಕಳ್ಳತನ ಮಾಡೋದಿಲ್ಲ ಅಂಥೇಳಿ ಅವರು ಸೇವಾನ ಮಾಡ್ಕೊಂಡು ತುಳಿದ್ರಂತ. ಹುಟ್ಟು ಗುಣ ಸುಟ್ಟರು ಹೋಗೋದಿಲ್ಲ ಅಂತಾರಲ್ಲ, ಹಂಗೆ ಎಷ್ಟೋ ದಿವಸ ಸೇವಾ ಮಾಡಿದ ಮೇಲೆ ಶಾವಳಗೌಡನ ಹೊಲದಾಗಿಂದ ಜ್ವಾಳದ ಕಣಕಿ ತುಡುಗು ಮಾಡ್ಬೇಕಂಥೇಳಿ ಸಂಕಲ್ಪ ಮಾಡ್ಕೊಂಡು ಸಿದ್ಧಲಿಂಗ ಮಹಾರಾಜರದೆಲ್ಲ ಸೇವಾ ಮಾಡಿ ರಾತ್ರಿ ಮಂದಿ ಒಂದೆರಡು ಚಕಡಿ ತೊಗೊಂಡ ಕಳ್ಳರು ಗೌಡ್ರ ಹೊಲಕ್ಕೆ ಹೋದರು. ಬನವಿ ಹಂತಕ್ಕೆ ಹೋಗ್ಬಿಡದ ಬನವಿಗೆ ಏಕಾಏಕಿ ಬೆಂಕಿ ಹತ್ತಿ ಬಿಡ್ತು. ಬನವಿಗೆ ಬೆಂಕಿ ಹತ್ತು, ಈ ಬೆಳಕಿನೊಳಗೆ ನಮ್ಮನ್ನು ಯಾರು ನೋಡಬಾರ್ದು ಅಂತ ಹೇಳಿಕಾರ ದಿಕ್ಕಾಪಾಲಾಗಿ ಕಳ್ಳರೆಲ್ಲ ಓಡಾಕತ್ರು. ಓಡಿ ಹೋದರು. ಮತ್ತು ಮರುದಿವ್ಸ ಬೆಳಕಾದ್ಮೇಲೆ ಮತ್ತು ಸಿದ್ಧಲಿಂಗ ಮಹಾರಾಜರಂತೆ ಕಳ್ಳರು ಬಂದರು. ಸಿದ್ಧಲಿಂಗ ಮಹಾರಾಜರಂದರು, ಏನು ಗೌಡನ ಕನಕಿ ಬನಿವಿ ಸುಟ್ಟೈತಂತಲ್ಲೋ ಅಂದರು. ಹೌದ್ರಿಪ್ಪ ಸುಟ್ಟೈತಿ ಅಂದರು. ಎಷ್ಟು ಸುಟ್ಟೈತಿ ನೋಡಿ ಬರೋಗ್ರಿ ಅಂದರು. ಅಲ್ಲಿ ಹೋಗಿ ನೋಡೋ ಮಟ್ಟ ಅಂದ್ರೆ ಒಂದು ಈಟು ಸುಟ್ಟಿರ್ಕಿಲ್ಲ, ಹೆಂಗಿತ್ತು ಹಂಗೆ ಹೊಸ ಬನಿವಿತ್ತು. ಆವಾಗ ಕಳ್ಳರಿಗೆ ಅನಿಸ್ತು ಏನಂದ್ರೆ, ನಮ್ಮನ್ನು ಈ ಒಂದು ದುಷ್ಕೃತ್ಯದಿಂದ ಬಿಡಿಸ್ಬೇಕು, ನಮ್ಮನ್ನು ಮುಕ್ತ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ಸಾಕ್ಷಾತ್ ಸಿದ್ಧಲಿಂಗ ಮಹಾರಾಜರನ್ನ ನಮಗೇನು ಮಾಡಿದಾರಂದ್ರೆ ಈ ಒಂದು ಪವಾಡವನ್ನು ತೋರಿಸಿದಾರಂಥೇಳಿ ಮತ್ತೆ ಹೊಳ್ಳಿ ಬಂದವರ ಪಾದಕ್ಕೆ ಕ್ಷಮಾ ಬೇಡಿದರು. ಆವಾಗ ಹೇಳ್ತಾರೆ ಸಿದ್ಧಲಿಂಗ ಮಹಾರಾಜರು, ನಿಮ್ಮ ಕರ್ಮಪ್ಪ, ಇದನ್ನೇನು ಮಾಡಲಿಕ್ಕಾಗೋದಿಲ್ಲ, ನಿಮ್ಮ ಹಣೆ ಬರದೊಳಗೆ ಏನಿತ್ತು ಅನುಭವಿಸ್ರಿ. ಇನ್ನು ನಾ ಮುತ್ತ ಸಂಚಾರಕ್ಕೆ ಹೊಕ್ಕನೆ ಮುಂದೆ ಮುಂದೆ ಒಂದಾನೊಂದು ದಿವಸ ಒಬ್ಬ ಮಹಾತ್ಮ ಬಂದ ಈ ಸ್ಥಾನದೊಳಗೆ ಒಂದು ಸುಂದರವಾದಂಥ ಮಠವನ್ನು ಕಟ್ಟಿಸಿ ಪುಣ್ಯಕ್ಷೇತ್ರವನ್ನಾಗಿ ಮಾಡ್ತಾನಂತ ಹೇಳಿಕರ ಶಾವಳವನ್ನು ಬಿಟ್ಟ ಮುಂದೆ ಉತ್ತರ ಭಾರತ ಸಂಚಾರಕ್ಕೆ ಹೋದರು. ಅಲ್ಲಿ ಗಂಗೋತ್ರಿ, ಯಮುನೋತ್ರಿ, ಬದ್ರಿನಾಥ, ಕೇದಾರನಾಥ, ಹರಿದ್ವಾರ, ಋಷಿಕೇಶ ಅನೇಕ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಿ ಕಡೀಕ ವಾರಣಾಸಿಗೆ ಬಂದರು, ಕಾಶಿ ಕ್ಷೇತ್ರಕ್ಕೆ ಬಂದರು. ಕಾಶಿ ಕ್ಷೇತ್ರದೊಳಗೆ ಆ ಕಾಶಿಯ ಮಹಿಮೆಯನ್ನು ನೆನಪು ಮಾಡ್ಕೋತ ಸಿದ್ಧಲಿಂಗ ಮಹಾರಾಜರು ಗಂಗಾ ನದಿ ದಂಡಿ ಮೇಲೆ ಧ್ಯಾನಸ್ಥರಾಗಿ ಕುಂತರ. ಗಂಗಾ ನದಿ ದಂಡಿ ಮೇಲೆ ಏನೋ ಗದ್ದಲು ಕೇಳಕತ್ತು, ದುಂಬಡಿ ಕೇಳಕತ್ತು. ಏನದು ಅಂತ ಕೇಳಿದರು. ಇಲ್ಲ, ಒಬ್ಬ ದೊಡ್ಡ ಶ್ರೀಮಂತ ಅದಾನ, ಅವನಿಗೆ ಭಾಳ ದೊಡ್ಡ ರೋಗ ಹತ್ಯದ, ಸಾಂಕ್ರಾಮಿಕ ರೋಗ. ಎಷ್ಟು ಔಷಧೋಪಚಾರಗಳನ್ನು ಮಾಡಿದ್ರೂ ಸಹಿತ ಆ ರೋಗ ಹೋಗಿಲ್ಲ. ಅದಕ್ಕಾಗಿ ಆತ್ಮಹತ್ಯೆ ಮಾಡ್ಕೋಬೇಕಂಥೇಳಿ ಅವ ಬಂದಾನ.
ಆತ್ಮಹತ್ಯೆ ಮಾಡ್ಕೊಳ್ಬೇಡ ಅಂತ ಹೇಳ್ಕಾರ ನಾವೆಲ್ಲರೂ ತಡೆಯಾಕತ್ತೀವಿ, ಇದ ಗದ್ದಲ ಅಂದ್ರವ್ರು. ಆವಾಗ ಎದ್ದು ಹೋದಂತಹ ಸಿದ್ಧಲಿಂಗ ಮಹಾರಾಜರು ಆ ಶ್ರೀಮಂತನನ್ನು ನೋಡಿ ಕರುಣಾದೃಷ್ಟಿಯನ್ನು ಹರಿಸಿದರು. ನೋಡ್ರಿ, ಯಾವ ಜನ್ಮದ ಪುಣ್ಯ ಇರ್ತೈತೋ ಗೊತ್ತಿಲ್ಲ, ಆ ಪುಣ್ಯ ಏನು ಮಾಡ್ತೈತೆ ಅಂದ್ರೆ ನಮಗೆ ಅಂಥ ಮಹಾತ್ಮರು ಭೇಟಿ ಮಾಡಿಸ್ತತ್ರದು. ನಾವು ಭೇಟಿ ಆಗ್ಬೇಕಂತೇಳಿ ಹೊಂಟ್ರೆ ಅವ್ರು ಭೇಟಿ ಆಗೋದಿಲ್ಲ. ನಮ್ಮ ಪುಣ್ಯ ಗಟ್ಟಿಯಾಗಿತ್ತಪ್ಪ ಅಂದ್ರೆ ಮಹಾತ್ಮರನ್ನು ನಾವು ಇದ್ದಲ್ಲಿ ಬರ್ತಾರೆ. ನಾವು ಏನು ಮಾಡ್ಕೊಳ್ಳೋದಂದ್ರೆ ನಮ್ಮ ಮನಸ್ಸು ಸ್ವಚ್ಛ ಇಟ್ಕೊಳ್ಳೋದು, ಯಾವ ಭೇದ ಭಾವ ಮಾಡ್ಲಾರ್ದಂಗೆ ಎಲ್ಲರೂ ಒಂದು ಅಂತ ಹೇಳಿ ತಿಳ್ಕೊಂಡು ಯಾರಿಗೇನೂ ನಮ್ಮಿಂದ ಅನ್ಯಾಯ ಆಗಿರಬಾರ್ದು. ಇಷ್ಟು ನಮ್ಮ ಜೀವನ ನಡೆಸ್ಕೊಂತ ಹೋದಿವಪ್ಪ ಅಂದ್ರೆ ನಾವು ಇದ್ದಲ್ಲಿನ ಮಹಾತ್ಮರು ಬರ್ತಾರ್ರಿ. ಆ ಮಾರ್ವಾಡಿದ ಪುಣ್ಯ ತುಂಬಿತ್ತು. ಆ ಮಾರ್ವಾಡಿನ ನೋಡಿ ಹೇಳ್ತಾರೆ ಏನಂದ್ರೆ ಶ್ರೀಮಂತನನ್ನು, ಏನಪ್ಪ ಎಂಥೆಂಥ ಪಾಪಗಳನ್ನು ನಾಶ ಮಾಡುವಂಥ ಪವಿತ್ರವಾದ ಗಂಗೆ ಆಕಿ ದಂಡಿ ಮೇಲೆ ನಿಂತ, ಪುಣ್ಯಕ್ಷೇತ್ರವಾದಂಥ ಕಾಶಿ ಒಳಗೆ ನಿಂತ, ಯಾಕಪ್ಪ ಈ ದುರ್ಬುದ್ಧಿ ನಿನಗೆ? ಎಂಥೆಂಥ ಕಷ್ಟಗಳನ್ನು ಪರಿಹಾರ ಮಾಡಿದಳ ತಾಯಿ, ನಿನ್ನ ರೋಗವನ್ನು ಯಾಕೆ ಆಕಿ ಪರಿಹಾರ ಮಾಡೋದಿಲ್ಲ, ನೋಡುನು ಬಾ ಅಂತ ಹೇಳ್ಕಾರ ಆ ಗಂಗಾ ನದಿ ದಂಡಿ ಮೇಲೆ ಆ ರೋಗಿಯನ್ನು ಕುಂಡ್ರಿಸಿ ತಮ್ಮ ಕಮಂಡಲವನ್ನು ತಗೊಂಡು ಹೋಗಿ ಗಂಗಾ ನದಿ ಒಳಗಿಂದ ಕಮಂಡಲ ತುಂಬಿಕೊಂಡು ಬಂದು ಕಾಶಿ ವಿಶ್ವನಾಥನ ಸ್ಮರಣೆಯನ್ನು ಮಾಡ್ಕೋತ ಆ ರೋಗಿಯ ತಲೆ ಮೇಲೆ ಸುರುವಿದ್ರಂತ. ರೋಗಿಗೆ ಇದ್ದಂತಹ ರೋಗ ಪೂರ್ಣ ಮಾಯವಾಗಿ ಹೊಸ ಮನುಷ್ಯ ಆದ. ಸದ್ಗುರುನಾಥ, ನಿನ್ನ ಒಂದು ಕೃಪೆಯಿಂದ ನಾ ಉದ್ಧಾರ ಆದೆ. ನೀನು ಸಾಮಾನ್ಯನಲ್ಲಪ್ಪ, ನರ ಮನುಷ್ಯನಲ್ಲಪ್ಪ, ನಡೆದಾಡುವಂತಹ ಮಾತನಾಡುವಂತಹ ಪ್ರತ್ಯಕ್ಷ ಕಾಶಿ ವಿಶ್ವನಾಥನಪ್ಪ ಅಂತ ಹೇಳ್ಕಾರ ಕಾಶಿ ಒಳಗೆ ಎಲ್ಲ ಜನರು ಸಹಿತ ಸಿದ್ಧಲಿಂಗ ಮಹಾರಾಜರ ಒಂದು ಶ್ರೀಚರಣವನ್ನು ಗಟ್ಟಿಯಾಗಿ ಹಿಡ್ಕೊಂಡ್ರು ಅಂತ ಹೇಳ್ತಾರೆ. ನನ್ನ ಪೂರ್ವ ಸುಕೃತದಿಂದ ಈ ರೋಗ ಪರಿಹರಿಸುವುದಕ್ಕಾಗಿ ವಿಶ್ವನಾಥನೇ ಬಂದು ರೋಗ ನಿವಾರಣೆ ಮಾಡಿದನು, ಇದರಲ್ಲಿ ಯಾವ ಸಂಶಯವೂ ಇಲ್ಲ ಎಂದು ಗುರುದೇವ ನಿಮ್ಮಿಂದ ನಾನು ಧನ್ಯನಾದೆನು ಎಂದು ಕೊಂಡಾಡಿದನು. ಕಾಶಿಯಲ್ಲಿ ಎಲ್ಲರೂ ಈತನನ್ನು ವಿಶ್ವನಾಥನೇ ಎಂದು ಹೊಗಳಿದರು ಎಂಬಲ್ಲಿಗೆ 16ನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.